ಅತ್ಯಂತ ವಿಜೃಂಭಣೆಯಿಂದ ನಡೆದ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ. Kolhar ಪಟ್ಟಣದ ಎಎಚ್ಪಿ ಶಿಕ್ಷಣ ಸಂಸ್ಥೆ ಅಡಿಯ ಸನ್ಶೈನ್ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಸೋಮವಾರ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಗಮಪು ಪ್ರಭುಕುಮಾರ ಶಿವಾಚಾರ್ಯರು, ಕಲ್ಯಾಣ ಕಟ್ಟಿಮನಿ, ಹಿರೇಮಠ, ಬೇಲೂರು, Kolhar ಇವರು ವಹಿಸಿದ್ದರು. ಸಾನ್ನಿಧ್ಯವನ್ನು ಡಾಕ್ಟರ್ ಸೈಯದ್ ರುಹುಲ್ಲಾ ಹುಸೇನಿ ಉರ್ಫ್ ತಕೀಪೀರಾ ಕಿಬ್ಲಾ, ಅರ್ಕಾಟ್ ದರ್ಗಾ, Vijayapur, ಡಾಕ್ಟರ್ ಅಲ್ಹಾಜ್ ಬಕ್ತಿಯಾರ್ ಖಾನ್ ಪಠಾಣ್, ಪೀಠಾಧಿಪತಿಗಳು, ಖಾನಕಾಯಗಪ್ಪಾರಿಯ ಗುರುಕುಲ, Kolhar, ಘಮಪು ಕೈಲಾಸನಾಥ ಮಹಾಸ್ವಾಮಿಗಳು, ಪೀಠಾಧಿಪತಿಗಳು, ಶೀಲವಂತ ಹಿರೇಮಠ, Kolhar ಹಾಗೂ ಅಧ್ಯಕ್ಷತೆಯನ್ನು ಶ್ರೀ ಶರೀಫ್ ಖಾನ್ ಪಠಾಣ್, ಅಧ್ಯಕ್ಷರು, ಎಎಚ್ಪಿ ಶಿಕ್ಷಣ ಸಂಸ್ಥೆ, Kolhar. ಈ ಸಂದರ್ಭದಲ್ಲಿ ಮಕ್ಕಳ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯಮಾನ್ಯರು, ಊರಿನ ಹಿರಿಯರು, ಮುಖಂಡರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ಅಲ್ಲಿ ನಮ್ಮ ಅಮೃತ ಹಸ್ತದಿಂದ ಜ್ಯೋತಿಯನ್ನು ಬೆಳಗಿ ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು. ಇದು ಸುಂದರವಾದ ದೃಶ್ಯ.
ಖಾನ್ ಪಠಾಣ್ ಎಜುಕೇಷನ್ ಸೊಸೈಟಿಯ ಒಂದು ಅಂತರ್ಗತದಲ್ಲಿ ನಡೀತಕ್ಕಂತಹ ಸನ್ಶೈನ್ ಪೂರ್ವ ಪ್ರಾಥಮಿಕ ಶಾಲೆಯ ಐದನೆಯ ವಾರ್ಷಿಕ ಸ್ನೇಹ ಸಮ್ಮೇಳನದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮಿ ಪ್ರಭುಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳಲ್ಲಿ ಅನಂತ.
दिन दुगनी रात चौगुनी अल्लाह रब्बुल इज़्ज़त इस इदारे को तरक्की अता फरमाए। और इस शहनशीन स्वामी जी हमारे खान साहब हैं और भी लीडरान हैं, इनको मैं दिल की अमीक गहराइयों से मुबारकबाद पेश करता हूँ और अल्लाह रब्बुल इज़्ज़त से दुआ करता हूँ कि अल्लाह रब्बुल इज़्ज़त इस इदारे को सारों की हाज़िरी को कबूल करते हुए इसको तरक्की अता।
ಎಂಥವು ಇದ್ವು ಅಂದ್ರೆ ಅವು ಸೂಫಿ ಸಂತರ ವಿಷಯಗಳು. ಇವು ಏನೈತಲ್ಲ, ಗುರುವಿನ ಆಶೀರ್ವಾದ ಇದ್ರೆ ಅದು ಏನೈತಲ್ಲ, ಎಷ್ಟೋ ಅಶಕ್ತ ಇರಲಿ, ಕೆಲವೇ ಕ್ಷಣದಲ್ಲಿ ಎಲ್ಲೇ ಮುಟ್ಟಬಹುದು. ಗುರುವಿನ ಆಶೀರ್ವಾದ ಇದ್ರೆ ಅಂದ್ರೆ ಅವ್ರು ಹೇಳ್ದಂಗೆ ಒಂದೇನೈತಲ್ಲ, ಇದು ಒಂದು ಇರುವೆ ನಮ್ಮ ಅಕ್ಕ ಯಾತ್ರಕ್ಕೆ ಹೋಗಬೇಕು, ಭಾಳ ಜನ ಹೋದರು, ಹಜಕ್ ಮಾಡಕ್ಕೆ ಹೋದರು, ನಾನು ಹೋಗ್ಬೇಕಂತೇಳಿ ವಿಶೇಷವಾಗಿ ತನ್ನ ಧ್ವನಿಯಲ್ಲಿ, ತನ್ನ ಮಾತು ಮಾತೃಭಾಷೆಯಲ್ಲಿ ಅದು ಏನೈತ ಹೇಳ್ತಂತ ಹೇಳಿದ್ರೆ ಅವಾಗ ಏನು ಹೇಳಿದ್ರು?
ಹೆಂಗ ರೊಟ್ಟಿ ಚೆನ್ನಾಗೈತಂದ್ರ ಮೂಲ ಹೆಂಗ ಜೋಳಕ್ಕೆ ಬರ್ತದೋ, ಊರಿನೊಳಗ ಯಾರಾದ್ರೂ ಆ ಮಗ ಬಾಳ ಚೆನ್ನಾಗದಾನ, ಆ ಮಗಳು ಬಾಳ ಚೆನ್ನಾಗದಾಳ ಅಂತ ಆ ಮಕ್ಕಳ ಬಗ್ಗೆ ಒಂದಿಷ್ಟು ಸಂಸ್ಕಾರದ ಬಗ್ಗೆ ಊರಿನೊಳಗ ಮಾತನಾಡ್ತಾರ ಅಂದ್ರ ಅದಕ್ಕ ಮೂಲ ಕಾರಣ ಎಲ್ಲಿ ಬರ್ತದ ಅಂದ್ರ ಮನೆಗೆ ಬರ್ತದ.
ಸರಿ ಶಾಲೆ ಕನ್ನಡ ಸೂರ್ಯ ಪ್ರಕಾಶ ಇದು ಸೂರ್ಯನಂತೆ ಪ್ರಕಾಶ ಆಗುವಂತ ಶಾಲೆ. ಇವತ್ತು ನಾನು ಒಮ್ಮೆ ಮೂರ್ನಾಲ್ಕು ವರ್ಷದಿಂದ ಬಂದಿದ್ದಿಲ್ಲಿ, ನಾಲ್ಕು ವರ್ಷ ಮೊದಲನೇ ವರ್ಷ ಬಂದಾಗ, ಆದ್ರೆ ಅವಾಗ ಕಾಣಿಸಿಲ್ಲ. ಇವತ್ತು ನೋಡಿ ನನಗೆ ಗಾಬರಿ ಆಗೈತಿ. ಯಾಕಪ್ಪ ದೇವ್ರ ಪುಣ್ಯ.
ಗುರುಗಳು ಯಾವ ರೀತಿ ಅವರು ಸಪೋರ್ಟ್ ಮಾಡ್ತಿರ್ತಾರ, ಏನ್ ಕಲ್ಸಿರ್ತಾರ, ಮನಿ ಒಳಗ ಸ್ವಲ್ಪ ತಾವ್ ಅದನ್ನ ಪುಷ್ ಮಾಡ್ರಿ. ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅಂತಾರ. ಸೊ ಮೊದಲ ಮನಿ ಒಳಗ ಪೋಷಕರು ಸ್ವಲ್ಪ ಪುಷ್ ಮಾಡಿದ್ರ ಗುರುಗಳು ಏನ್ ಕಲ್ಸಿರ್ತಾರ ಅದನ್ನ ಕಲಿತಾರ ಹುಡುಗರು. ಆ, ಯಾವ ರೀತಿ ಅಂತಂದ್ರ ಇನ್ನೊಂದು ಈ L K G U K G ಅಂತಂದ್ರ ಆ, ಈ ಫಸ್ಟ್ ಒಂದು ಅಂಬೆಗಾಲು ಇಡ್ತಿರ್ತದಲ್ಲ ಕೂ- ಕೂಸು, ಒಂದು ಸ್ಟೆಪ್ ಬಿಟ್ಟ ತಕ್ಷಣ ಅದು ಏನಾಗ್ತದ?
निकलता है। स्कूल में आकर वो जो है बहुत ही आ, अच्छे नंबर से कामयाब होता है। बहरहाल वक्त की जो है नज़ाकत भी है। मुझे जो है प्रस्तावना में जो है बोलने का से कहा गया था, लिहाजा मैं उसकी तैयारी में आया हुआ था। कहते हैं।
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.